ನೋಡಿ, ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಬಂದ್ ನಿಂತಾರಪ್ಪ ಅಂದ್ರೆ ಅವ್ರಿಗೆ ಬಹಳಷ್ಟು ಮಾಡ್ಬೇಕು ಅಂತ ಹುಮ್ಮಸ್ಸು ಇರುತ್ತೆ. ಆದ್ರೆ ವೇದಿಕೆ ಮೇಲೆ ಬಂದ ತಕ್ಷಣ ಏನಾಗ್ತದಪ್ಪ ಅಂದ್ರೆ ಸ್ಟೇಜ್ ಫಿಯರ್ ಇಂದ ಮಕ್ಳು ಮಾಡಂಗಿಲ್ಲ. ದಯವಿಟ್ಟು ಅವ್ರು ಯಾರಿಗೂ ಹಂಗಸ್ಬೇಡ್ರಿ, ನೀವು ನೀವೇ ಫ್ರೆಂಡ್ಸ. ಹಂಗಸ್ದ್ರಿಂದ ಏನಾಗ್ತದಪ್ಪ ಅಂದ್ರೆ ಅವ್ರು ಮತ್ತಿಷ್ಟು ಮುಂದೆ ಯಾವ ಪಾರ್ಟಿಸಿಪೇಟ್ ಮಾಡಂಗಿಲ್ಲ. ನಾವ್ ಅಷ್ಟಿದ್ದಾಗ ನೆಟ್ ಸ್ಕೂಲಿಗೆ ಹೋಗ್ತಿದ್ದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ವಿದ್ಯಾರ್ಥಿ ಬಂದು ಸ್ಟೇಜ್ ಮೇಲೆ ನಿಂತು ತನ್ನ ಹೆಸರು ಹೇಳಲ್ಲ, ಅವಳಿಗೆ ಜೋರಾದ ಚಪ್ಪಾಳೆ ನೋಡಿಬೇಕು ತಾವೆಲ್ಲರೂ. ಈಗ ಮದನ್ ಎಂಬ ವಿದ್ಯಾರ್ಥಿಯಿಂದ ಭಾಷಣ.
ನಮ್ಮ ಶಾಲೆಯ ಮುಖ್ಯ ಗುರುಗಳೇ, ಊರಿನ ಪ್ರಮುಖರು ಹಾಗೂ ನನ್ನ ಗೆಳೆಯ ಗೆಳತಿಯರು ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನನ್ನ ಹೆಸರು ಮದನ್ ಮಹೇಶ್ ಬ್ರದರ್. ನಾನು ಸ್ವಾತಂತ್ರ್ಯದ ಮಾತನಾಡಲು ಕುರಿತು ಮಾತನಾಡ ಬಯಸುತ್ತೇನೆ. ಸಾವಿರಾರು ಮಹನೀಯರು ಸ್ವಾತಂತ್ರ್ಯ ಹೋರಾಟ, ಕಠಿಣ ಪರಿಶ್ರಮ ಮತ್ತು ತ್ಯಾಗ ಬಲಿದಾನದಲ್ಲಿ ಸ್ವಾತಂತ್ರ್ಯ ಆಗಸ್ಟ್ ಹದಿನೈದರಿಂದ ಬ್ರಿಟಿಷರಿಂದ ಹೊರತಂದೆ ಸ್ವತಂತ್ರ ಹೊಂದಿದ ದಿನ. ಈ ಸ್ವಾತಂತ್ರ್ಯಕ್ಕಾಗಿ ವೀರ ಸಾವನ್ನಪ್ಪಿದ್ದ ನನ್ನ ಎಲ್ಲ ಮಹನೀಯರಿಗೆ, ನಾಯಕರಿಗೆ ಹೃದಯಪೂರ್ವಕ ನಮನ ಸಲ್ಲಿಸುತ್ತೇನೆ. ನನ್ನ ಪುಟ್ಟ ಭಾಷಣ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್.
ಧನ್ಯವಾದಗಳು ಮದನ್ ಈ ವಿದ್ಯಾರ್ಥಿಗೆ.